ಮ್ಯಾಮ್, ಹೇಗಿದ್ದೀರಾ?
ಗುಡ್, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ. ಹೇಗೆ ನಡೀತಾ ಇದೆ ಶೂಟಿಂಗ್?
ಶೂಟಿಂಗ್ ತುಂಬಾ ಚೆನ್ನಾಗಿ ನಡೀತಿದೆ ಆಕ್ಚುಲಿ. ಏನಂದ್ರೆ ಒಂದ್ ತುಂಬಾ ಎಕ್ಸೈಟಿಂಗ್ ಆಗಿದೆ, ಥ್ರಿಲ್ಲಿಂಗ್ ಆಗಿದೆ. ಸೊ ನಾನು ಈ ತರ ಕ್ಯಾರೆಕ್ಟರ್ ಯಾವತ್ತೂ ಮುಂಚೆ ಪ್ಲೇ ಮಾಡಿಲ್ಲ. ಇವನ್ ನಾನು ಬೇರೆ ರಿಯಾಲಿಟಿ ಶೋಸ್ ಮಾಡಿ ಅದ್ರಲ್ಲಿ ಸ್ಕಿಟ್ಸ್ ಆ ಥರ ಎಲ್ಲ ಮಾಡಿದ್ರು ಕೂಡ ಈ ತರ ಕ್ಯಾರೆಕ್ಟರ್ ಯಾವಾಗಲೂ ಪ್ಲೇ ಮಾಡಿಲ್ಲ ನಾನು. So each and everything is very challenging and exciting.
Ma'am, Bigg Boss ಹೋದ್ ಹೋಗಿ ಬಂದ್ಮೇಲೆ ಎಷ್ಟೆಲ್ಲ ಅನುಕೂಲಗಳಾಗಿದೆ ನಿಮಗೆ?
Hmm
ಅಂದ್ರೆ ಲೈಫಲ್ಲಿ ಎಷ್ಟು ಚೇಂಜಸ್ ಆಗಿದೆ?
ಚೇಂಜಸ್ ಒಂದು ಚೇಂಜಸ್ ಅಂತೂ ಡೆಫಿನೆಟ್ಲಿ ಆಗಿದೆ. ಎಲ್ಲರೂ ನೋಟಿಸ್ ಮಾಡೋದಾಗಿರ್ಲಿ ಅಥವಾ ರೆಕಗ್ನೈಸ್ ಮಾಡೋದ್ರಿಂದ ನಮಗೆ ಇನ್ನೂ ಬೆಟರ್ ಆಪರ್ಚುನಿಟೀಸ್ ಸಿಗತ್ತೆ. ಆ್ಯಂಡ್ ಆಲ್ಸೋ ಅದಾದ್ಮೇಲೆ ಕೂಡ ಬೇರೆ ಬೇರೆ ರಿಯಾಲಿಟಿ ಶೋಸ್ ಮಾಡಿದೆ, ಕಲರ್ಸಲ್ಲಿ ರಿಯಾಲಿಟಿ ಶೋಸ್ ಮಾಡ್ಕೊಂಡು ಬಂದೆ. ಅದೆಲ್ಲನೂ ಕೂಡ ಆ್ಯಡೆಡ್ ಅಡ್ವಾಂಟೇಜ್ ಆಯಿತು ನನ್ನ ಕೆರಿಯರ್ ಬೂಸ್ಟ್ ಆಗೋಕ್ಕೆ. ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿದ್ದೀನಿ, ಅದು ಫೇಕ್ ಅಂತ ನನಗೆಲ್ಲೂ ಅನಿಸಿಲ್ಲ. ಅದು ಯಾರು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅದು ಅವ್ರಿಗೆ ಅನ್ಸ್ಬೋದು, ಓಕೆ ಇದು ಫೇಕ್ ಅಂತ ಇರತ್ತಂತೆ. ಯಾಕಂದ್ರೆ ನೋಡಿದಾಗ ಅದು ಕಾಮನ್ ಆ ಥರ ಅನ್ಸೋದಕ್ಕೆ, ಬಟ್ ಒಳಗಡೆ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತಿರತ್ತೆ ಅದೆಷ್ಟು ಟ್ರೂ ಆಗಿರತ್ತೆ. ಅವ್ ಅವ್ರು ಮಾಡ ಎಕ್ಸ್ಪೀರಿಯನ್ಸ್ ಆದಾಗಲೇ ಗೊತ್ತಾಗೋದು. ಸೊ it's not fake. ಅಂದ್ರೆ ಅವರು ಎಲ್ಲಿ ಬೇಗ ಎಲಿಮಿನೇಟ್ ಆಗಿ ಬಂದಿರ್ತಾರಲ್ವ, ಅವ್ರಿಗೆ ಅದೊಂದು ಬೇಜಾರಿರುತ್ತೆ ಅನ್ಸುತ್ತೆ.
ಅಂದ್ರೆ.
ಅದಕ್ಕೆ ಆ ಅದನ್ನ ತೋರ್ಸ್ಕೊ ಅವ್ರಿಗೆ ಅಪ್ಸೆಟ್ ಆಗಿರ್ತಾರಲ್ವ, ಅದಕ್ಕೆ ಫೇಕ್ ಅಂತ ಅಂತಾರೆ. ಬಟ್ ಎಲ್ಲೂ ಕೂಡ ಅದ್ ಅನ್ಸಲ್ಲ. ಆ್ಯಂಡ್ ಮೋರ್ ಓವರ್ ಅವಾಗ starting first one two weeks ತುಂಬಾ ಜನ ಇರ್ತಾರೆ, ಎಲ್ಲಾರ ಮೇಲೂ ಅಟೆನ್ಷನ್ ಏನಂತಾರೆ, ನಿಮ್ಗೆ ಎಷ್ಟು ಜನ ಇರ್ತಾರೆ ಅವ್ರೆಲ್ಲರ ಮೇಲೂ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಪ್ರಾಬಬ್ಲಿ ಯಾರ್ ಕಂಟೆಂಟ್ ಚೆನ್ನಾಗಿರುತ್ತೋ ಅದನ್ನ ಟಿವಿಲಿ ಪ್ಲೇ ಮಾಡ್ತಾರೆ. ಸೊ ಪ್ರಾಬಬ್ಲಿ ಅವ್ರು ಎಲಿಮಿನೇಟ್ ಮಾಡಿ ಬಂದರು ಅವ್ರದ್ದಷ್ಟು ಇನ್ಪುಟ್ ಇರಲ್ವೇನೋ, ಸೊ ಅದಕ್ಕೆ ಅವ್ರು ಎಲಿಮಿನೇಟ್ ಆಗಿ ಬಂದಾಗ ಹಂಗೆ ರಿಯಾಕ್ಟ್ ಮಾಡೋದು it's very common ಅಂತ ಅನ್ಸುತ್ತೆ. I don't know.